Onake Obavva ಶೌರ್ಯ ಮತ್ತು ಶಕ್ತಿ ಜಗತ್ತಿಗೆ ತಿಳಿದಿದ್ದು ಇದೇ ನೆಲದಿಂದ. ಇದು Chitradurga. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನಲ್ಲಿ ಮಾರಿಕಣಿವೆ ಜಲಾಶಯವಿದೆ. ಇದು ಕರ್ನಾಟಕದ ಮೊಟ್ಟ ಮೊದಲ ಜಲಾಶಯ. ಹದಿನೈದರಿಂದ ಹದಿನೆಂಟನೇ ಶತಮಾನದವರೆಗೆ ಈ ಪ್ರದೇಶವನ್ನ ಪಾಳೆಗಾರರು ಆಳ್ವಿಕೆ ಮಾಡ್ತಾರೆ. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಇವರ ಅದ್ಭುತ ಕೊಡುಗೆ. ಹೀಗಾಗಿ ಚಿತ್ರದುರ್ಗವನ್ನ ಕಲ್ಲಿನ ಕೋಟೆ ನಾಡು ಅಂತ ಕರೀತಾರೆ. ಇಲ್ಲಿನ ಜೋಗಿಮಟ್ಟಿಯಲ್ಲಿ ಪವನಶಕ್ತಿ ಸ್ಥಾವರಗಳು ಮತ್ತು ವನ್ಯಧಾಮವನ್ನ ನೋಡಬಹುದು. ಚಿತ್ರದುರ್ಗದ ಚಳ್ಳಿಕೆರೆಯು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಅಡುಗೆ ಎಣ್ಣೆ ಉತ್ಪಾದಿಸುವ ನಗರವಾಗಿದೆ ಮತ್ತು ಈ ಪ್ರದೇಶದಲ್ಲಿ ಡಿಆರ್ಡಿಒ ಮತ್ತು ಇಸ್ರೋ ಸಂಸ್ಥೆಗಳು ಕಾರ್ಯನಿರ್ವಹಿಸುವ ಕಾರಣ ಈ ಪ್ರದೇಶವನ್ನ ಸೈನ್ಸ್ ಸಿಟಿ ಎಂದು ಸಹ ಕರೆಯುತ್ತಾರೆ. ನವಶಿಲಾಯುಗದ ನಾಗರಿಕತೆಯ ಕುರುಹುಗಳನ್ನ ನಾವು ಬ್ರಹ್ಮಗಿರಿ ಮತ್ತು ಚಂದ್ರವಳ್ಳಿಯಲ್ಲಿ ನೋಡಬಹುದು. ಈ ಚಿತ್ರದುರ್ಗವು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದಿಸುವಂತಹ ಜಿಲ್ಲೆ. ಇಲ್ಲಿನ ಮೊಳಕಾಲ್ಮೂರು ಪ್ರದೇಶವು ರೇಷ್ಮೆಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ರೇಷ್ಮೆ ಸೀರೆಗಳು ಎರಡ್ ಸಾವಿರದ ಹನ್ನೊಂದರಲ್ಲಿ ಜಿಐ ಟ್ಯಾಗ್ ಸಹ ಹೊಂದಿವೆ. ಮರಡಿಹಳ್ಳಿ, ಚಿತ್ರದುರ್ಗದ ಕೋಟೆ, ವಾಣಿ ವಿಲಾಸ ಡ್ಯಾಂ, ಚಂದ್ರವಳ್ಳಿ ಗುಹೆಗಳು, ಆಡುಮಲ್ಲೇಶ್ವರ ದೇವಾಲಯ, ಗಾಯತ್ರಿ ಜಲಾಶಯ ಇಲ್ಲಿನ ಪ್ರಮುಖ ಪ್ರವಾಸಿ ತಾಣಗಳು. ಇವಾಗ ನೀವು ಹೇಳಿ, ಚಂದ್ರವಳ್ಳಿ ಶಾಸನವನ್ನ ಕೆತ್ತಿಸಿದಂತಹ ಅರಸ ಯಾರು ಅಂತ ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.